ಬೆಳಗಾವಿ ಜಿಲ್ಲೆಯ ಬೈಲಹೊಂಗಲ ತಾಲೂಕಿನ ಮಲ್ಲಮ್ಮನ ಬೆಳವಡಿಯ ಶ್ರೀ ವೀರಭದ್ರೇಶ್ವರ ಜಾತ್ರಾ ಮಹೋತ್ಸವದ ಮೊದಲನೇ ದಿನದ ಚಿಕ್ಕ ರಥೋತ್ಸವ ಕಾರ್ಯಕ್ರಮವು ಶನಿವಾರದಂದು ಅದ್ದೂರಿಯಾಗಿ ಜರುಗಿತು.
ವೀರಭದ್ರೇಶ್ವರ ಮಹಾರಾಜ್ ಕಿ, ಈಶ್ವರ ದೇವ ಮಹಾರಾಜ್ ಕಿ.
ರುದ್ರ ಎನ್ನ ಕಾಯವನ್ನು ಧರಿಸಬೇಕು ರುದ್ರ ಎಂದು ಕೇಳಲು ಆಗ ಶ್ರೀ ವೀರಭದ್ರ ದೇವರು ಆ ದೈತ್ಯನ ನರಗಳನ್ನು ಹರಿದು ಆ ದೈತ್ಯನ ಶಿರಗಳನ್ನು ಕಿತ್ತು ಶಿವನ್ನಾಗಿ ಪೋಣಿಸಿಕೊಂಡು ಶಿವನ್ನಾಗಿ ಪೋಣಿಸಿಕೊಂಡು ರಜತಾದ್ರಿ ಪರ್ವತ ಮೇಲೆ ನಾಟ್ಯವಾಡುತ್ತಿರಲು ಒಂದು ಶಿವನು ಕಂಡು ರತ್ನಕ್ಕೆ ಸಿಂಹಾಸನದ ಮೇಲೆ ಕುಳಿತು ಮಾಡಿದನು.
ಜ್ಞಾನವಿದ್ದರೂ ಬೇಡ ಜಾತಿ ಜಾತಿ ಎನ್ನುವ ಸಂಘ ಅಣ್ಣನ ಸಂಘ ಸೇರುವ ಮುನ್ನ ಗುರು ಕೊಟ್ಟ ಲಿಂಗ ಕಾಣು, ಆ ಲಿಂಗದೊಳ್ ನಿನ್ನನ್ನು ನೀನು ಕಾಣು. ಗುರುವಿನ ಗುಲಾಮನಾಗುವ ತನಕ ದೊರೆದನ್ನ ಮುಕುತಿ, ಗುರುವಿನ ಗುಲಾಮನಾಗುವ ತನಕ ದೊರೆದನ್ನ ಮುಕುತಿ.
ಕೆತ್ತು ಹೊರಗೊಡಿಸಿ ಅರಬಡಿಸಿ ಕೊಡೋ ಕೊಡೋ ಹೊರವನ್ನುತ್ತ ಭಕ್ತ ಬೇಲೊಳಗೆ ತಟ್ಟನೆ ಬಂದ ನಿಂತನಯ್ಯ ವೀರಶೈವ ಶಾಕಾರಿ ಪುಂಡ.
ಕಂಡನಯ್ಯ, ಏಳು ಜೋಳಿಗೆಯನ್ನು ಕಂಡನಯ್ಯ, ಜೋಳಿಗೆ ಒಳಗೆ ಏನು ಕಂಡನಯ್ಯ, ಏಳು ಹಸೆಣ್ಣೆ ಹತ್ರ ತಲೆಗಳನ್ನು ಕಂಡನಯ್ಯ. ಆ ಏಳು ಹಸೆಣ್ಣೆ ಹತ್ರ ತಲೆಗಳನ್ನು ಸುಟ್ಟು ಭಸ್ಮವನ್ನು ಮಾಡಿ ಮೊಣಕಾಲಿಗೆ ಮಾಯಂಗನನ್ನು ಕಟ್ಟಿ, ಕಣಕಾಲಿಗೆ ಕಾಳಿಂಗನನ್ನು ಕಟ್ಟಿ, ನಡಕ್ಕೆ ನಾಯಕನನ್ನು ಕಟ್ಟಿ, ಹೊಟ್ಟಿಗೆ ಜಟಿ ಕಟ್ಟಿ, ಬೆನ್ನಿಗೆ.
ಶರ್ಭೋಂದ ಆ ರುದ್ರ ಅಂದ, ದೇವಾ ಶಾಂತನಾಗು, ವೀರಭದ್ರ ದೇವಾ ಶಾಂತನಾಗು, ನಿನಗೆ ಸರಿ ಸಮನ್ ಯಾರು ಇಲ್ಲವೆಂದು ಹೇಳಿದಳು. ಆ ಶರ್ಭೋಂದ ಆ ರುದ್ರ ಅಂದ. ಆವಾಗ ನಮ್ಮ ಶ್ರೀ ವೀರಭದ್ರನು ರುದ್ರ ಅವತಾರವನ್ನು ಬಿಟ್ಟು ಶಾಂತ ರೂಪದಿಂದ ದೀರ್ಘ ಸುಮಂಗಲಿ ಎಂದು ಆಶೀರ್ವಾದ ಮಾಡಿದನು.
ಗಾಲಿ ಹಣೆ ಹೆಂಡರೆ ಲೇಸು ತುರು ಅನ್ನ ತುಪ್ಪ ತೊಡಕು ಸಾರು ವೃಷ ತುರಿಯಿಂದ ಶಿವನು ಹಿಂಗಿಸಿಕೊಂಡನಿಯ. ಇದರ ಅರ್ಥ ಏನೆಂದರೆ ಪರಮಾತ್ಮನು ಕೊಟ್ಟಿದ್ದರಲ್ಲಿ ಸಂಪೂರ್ಣವಾಗಿರಬೇಕು ಹೊರತು ಇದಕ್ಕೆಲ್ಲ ಆಸೆ ಮಾಡಬಾರದೆ ದೃಢ.
ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯವನ್ನು ಶ್ರೀ ಗುರು ಸಿದ್ದೇಶ್ವರ ಶಿವಾಚಾರ್ಯ ಮಹಾಸ್ವಾಮಿಗಳು ಹಿರೇಮಠ ಸಾಕಿನ್ ಶಿರ್ಕೋಳ್ ಇವರು ವಹಿಸಿಕೊಂಡಿದ್ದರು.
ಈಗ ಯಾವ್ದಾರ ಒಂದ್ ಗಾಡಿ ಹಿಂದಾಗ್ಲಿ ಯಾವ್ದಾರ ಒಂದ್ ಮೋರ್ ಇರ್ತೈತೆ, ಅಲ್ಲಿ ಕೆಂಪನ್ ಟಿಕ್ಕಿ ಹಾಕಿರ್ತಾರೆ ಡೇಂಜರ್ ಮಾರ್ಕ್ ಅಂತೇಳಿ. ಹಂಗ ಅದನ್ನ ನಿಮ್ ಮನೆ ಮ್ಯಾಗ ಇದ್ರ ನಿಮ್ದು ಯಾರೋ ಒಂದ್ ಕೆಟ್ಟ ದೃಷ್ಟಿಯಲ್ಲಿ ನೋಡ್ತಿರ್ತಾನ, ಕಾಮ ದೃಷ್ಟಿಯಲ್ಲಿ ನೋಡ್ತಿರ್ತಾನ, ನಮ್ಮ ಮನೆ ಒಳಗ್ ಬಂದ್ ನಮ್ಮ ಯಜಮಾನ್ರು ಕುಡ್ ನಮ್ನ ಹೊಡಿತಿರ್ತಾರ ಅಂತ ನೀವೆಲ್ಲ ಹೇಳ್ತಿರ್ತೀರಿ. ಕೆಟ್ಟ ದೃಷ್ಟಿಯಲ್ಲಿ ಇರ್ಲಿ, ನಿಮ್ ಗಂಡ ಎಷ್ಟಾ ಕೋಪದಲ್ಲಿ ಇರ್ಲಿ, ಆ ಶರಣಾಗತಾನ. ಅದಕ್ ತಾಯಂದಿರ ಈಗಿನ ಕಾಲದೊಳಗ ಟಿಕಳಿ ಬಿಟ್ಟ ಕುಂಕುಮ ಹಚ್ಕೋರವ ಅಂತಂದ್ರ ಉಜ್ಜಯಿನಿ ಪೀಠ.
ಕಾರ್ಯಕ್ರಮದ ಉಪಸ್ಥಿತಿಯನ್ನು ಶ್ರೀ ಗಂಗಯ್ಯ ವಿರಕ್ತಮಠ್ ನೆರವೇರಿಸಿದರು. ಉಪನ್ಯಾಸವನ್ನು ನಿವೃತ್ತ ಮುಖ್ಯೋಪಾಧ್ಯಾಯರಾದ ಶ್ರೀ ಎಂ ಎಂ ಕಾಡೇಶ್ನವರು ನಡೆಸಿದರು. ಹಾಗೂ ಇದೇ ಸಂದರ್ಭದಲ್ಲಿ ಪ್ರಸಾದ ಸೇವೆಗೈದಿರುವ ಮಹನೀಯರಿಗೆ ಸತ್ಕರಿಸಲಾಯಿತು. ಕಾರ್ಯಕ್ರಮದ ನಿರೂಪಣೆಯನ್ನು ಕುಮಾರ್ ಮಂಗಳಗಟ್ಟಿ ನಡೆಸಿದರು. ಸಂಗೀತ ಸೇವೆಯನ್ನು ಶ್ರೀ ಅದೃಶ್ಯಪ್ಪ ಗರ್ಗದ್ ಹಾಗೂ ಜೀವನ್ ಕಮ್ಮಾರ ಆಕಾಶವಾಣಿ ಕಲಾವಿದರು ಇವರು ನಡೆಸಿಕೊಟ್ಟರು. ತದನಂತರ ರಾತ್ರಿ ಹತ್ತು ಗಂಟೆಗೆ ಸಂಜು ರಮೇಶ್ ಸಿರ್ಕಲ್ ಖ್ಯಾತ ಚಿಂಟು ಟಿವಿ ರಾಷ್ಟ್ರಮಟ್ಟ ಕಲಾವಿದರು ಇವರಿಂದ ಜಾದೂ ಕಾರ್ಯಕ್ರಮವೂ ಜರುಗಿತು. ಈ ಸಂದರ್ಭದಲ್ಲಿ ಗ್ರಾಮದ ಗುರು ಹಿರಿಯರು, ಗಣ್ಯರು, ಯುವಕರು, ಮಹಿಳೆಯರು ಹಾಗೂ ಅಪಾರ ಭಕ್ತರು ಈ ಒಂದು ಜಾತ್ರಾ ಮಹೋತ್ಸವ ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ದರು. ಹಾಗೂ ಶ್ರೀ ಶಿವಾನಂದೇಶ್ವರ ಮೆಲೋಡಿಸ್ ಆರ್ಕೆಸ್ಟ್ರಾ ಹುಲಿಕಟ್ಟಿ ಇವರಿಂದ ಸುಗಮ ಸಂಗೀತ ಮತ್ತು ಜಾನಪದ ಗೀತೆಗಳು ಜರುಗಿದವು.
ನಮ್ಮ ನಮಸ್ಕಾರ ಪ್ರಭು ನಿನಗಿದು ನಮ್ಮ ನಮಸ್ಕಾರ. ಓಂಕಾರನಾದ ಪ್ರಿಯ ಹೇ ಗಣಪ, ಸಾಕಾರ ವಂದನೆ ಹೇ ಗಣಪ. ನಗು.